ಆಯಗ್ ಪೇಟುನು ದೀದ್ ಮದಿಮೆದ ಮದಿಮೆದ ಸಿಂಗಾರ ಸಿಂಗಾರ ಅಲಂಕಾರ ಅಲಂಕಾರ ಮಲ್ತುದು ಮದಿಮಯನ ಮದಿಮಯನ ರೂಪೊಡು ಆಯನ ಉಂತಾದ್ ಆಯನ ಮದಿಮಯ ಮದಿಮಯ ಲೆಕ್ಕ ಮಲ್ತುದು ಆಯಗ್ ಇಡೀ ಸ್ಥಾನಮಾನ ಗೌರವನು ಗೌರವನು ಹಿರಿಯಾಕ್ಲು ಕೊರ್ಪುನಂಚಿನ ಪೊರ್ತು.
ಕಲ್ಲುಟ್ಟಿ ಪಂಜುರ್ಲಿನ ಏತು ಕುಟುಂಬಡು ನಂಬುವನ ಆತೇ ಸಮತೋಲನವಾದ ಶುದ್ಧ ಮುದ್ರಿಗೆಡು ಅವೇ ಟೈಪುದ ಎಡ್ಡೆ ರೀತಿಡು ಪ್ರೇತೋಲಿನ ಆರಾಧನೆ ಮನ್ಪುಣಲ ನಿಯಮ ದೈವದಾತೆ ಸಮಾಂತರವಾಯಿನಂಚಿನ ಆರಾಧನಾ ನಿಯಮ ಅವು. ಕ ಜೋಕುಲು ಹಠ ಕಟ್ಟುನು, ಜೋಕುಲು ಉಪದ್ರ ಮನ್ಪುನು, ನಿದ್ರೆಡ್ ಅಲ್ಕದ ಬುರುನು, ಬೇತೆ ಬೇತೆ ಮಾತ ಜೋಕುಲಿಗೆ ದುಂಬುದ ಕಾರಣ ಮತ್ತು ಒಂಜಿ ಉಪದ್ರ ಆಪಿದನು ನಮ್ಮ ಎಲ್ಲಿಯಪ್ಪನ ಮಾತ ಇತ್ತನು. ಐಕಲ ಒಂಜಿ ಕನ್ಯಾ ಬಲಸುನೆ ಪನ್ಪುನ ಒಂಜಿ ಇತ್ತನು. ದೈವದ ಕೈಟ್ ಪ್ರೇತಂಡು ಪ್ರೇತನು ಉಚ್ಚಟನೆ ಮನ್ಪುಲೆ ಕೊರೊಂದುಂಡು ಸುಳ್ಳು.
ಅವೇ ಉಪದ್ರ ಅತ್ತ ಅವೇ ಉಪದ್ರ ಕೊರೊಂದುಂಡು. ಸೊಲ್ಮೆಲು and welcome to our YouTube family Kudla Rampage. ಇತ್ತೆ ತುಳುನಾಡು ಟ್ರೆಂಡಿಂಗ್ ಆವೊಂದಿಪ್ಪುನಂಚಿನ ವಿಚಾರದಾದ ಬಂದಾಗ ಕುಲೆಕ್ ಮದಿಮೆ ನಾರ್ಮಲ್ ಏಜಾದ್ ಮದ್ಮೆ ಐಜಿಂಡ ಕೇನ್ವೇರು ದಾನೆ ಮದ್ಮೆ ಆತಿಜಿ ಬಂದು ಇತ್ತೆ ಮದ್ಮೆ ಆವಂದೇ ಸೈತುಂಡಲ ಕುಲೆಕ್ ಮದ್ಮೆ ಮಲ್ಪುಗನ ಪನ್ಪುನ ರೀತಿಡ್ ಕೇಣ್ಣಂಚಿನ ವಿಚಾರಡುಲ್ಲೇರು. ಅಂಚನೆ ಇತ್ತೆ ಟ್ರೆಂಡಿಂಗ್ ಆವೊಂದುಂಡು ಕುಲೆ ಮದಿಮೆ ಪನ್ಪುನಂಚಿನ ವಿಷಯ. ಸೊ ಒಂದು ಕುಲೆಕ್ ಪೊನ್ನು ತಿಕ್ಕಿಜಿಂಡ ಆನು ತಿಕ್ಕಿಜಿಂಡ ಓಡೆ ಮುಟ್ಟ ಬತ್ತಿ ಎತ್ತಿದ್ದನ್ನ ಪನ್ನಾಗ ಅಡ್ವರ್ಟೈಸ್ಮೆಂಟ್ ಕೊರ್ಪುನ ಅಡೆ ಮುಟ್ಟಲ್ಲ ಪೇಪರ್ ಅಡ್ವರ್ಟೈಸ್ಮೆಂಟ್, ಟಿವಿ ಅಡ್ವರ್ಟೈ ಅಡ್ವರ್ಟೈಸ್ಮೆಂಟ್ ಕೊರ್ಪುನಂಚಿನ ವಿಚಾರ. ಕುಲೆಕ್ ಮದ್ಮೆ ಮಲ್ಪುನಂಚಿನ ಸರಿಯಾ ಅತನ ಕುಲೆಕ್ ಮದ್ಮೆ ಉಂಡ ನೆತ್ತ ವಿಚಾರ ಏನಿ ಪಾತೆರ್ರೆ ನಮ್ಮೊಟ್ಟಿಗೆ ಆ, ತಮ್ಮಣ್ಣ ಶೆಟ್ರು ಒಲ್ಲೇರು. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಶೆಟ್ರೆ, ಸುಸ್ವಾಗತ. ಸೊ ಕುಲೆಕ್ ಮದಿಮೆ ಪನ್ಪುನ ಉಂಡ ದುಂಬುರ್ದಿಂಚಲ ಕುಲೆಕ್ ಮದಿಮೆ ಮಲ್ಪುನ ಏತ್ ಸರಿ ಇಂದ್?
ತುಲೆ ನಮ್ಮೊಂಜಿ ತುಳುನಾಡು ಒಂಜಿ ವಿಶೇಷ ಸಂಸ್ಕೃತಿದೊಟ್ಟಿಗೆ ಬದುಕು ನಾವು. ನಮ್ಮ ಪೂರ್ವ ಹಿರಿಯರು ಹಿರಿಯಜರದು ಬತ್ತನಂಚಿನ ಪೂರ್ವ ಹಿರಿಯಕ್ಲೆಡ್ದು ಮೂಲು ಪ್ರತಿಯೊಂಜಿ ವಿಚಾರ ಅಲ್ಲ ಕಂಡೋಗು ಪಾಡಿನ ಬಿತ್ತದಲ್ಪರ್ದು, ಕಿದೆಕ್ ಇರ್ಲಿನ ಪೊಗ್ಗವನಲ್ಪರ್ದು, ತೊಟಿಲ್ದ ಬಾಲಿರ್ದು, ಬಂಜುನ ಪೊಂಜೋರ್ದು, ಮದುಮಲೆರ್ದು, ಜನನ ಮರಣೊಡ್ದು ಎಂಚಿನನೇ ಒಂಜಿ ಕ್ರಮ ಆಪುಣಲ ಪ್ರತಿ ಒಂಜಿ ವಿಚಾರೋಗುಲ ಐನನೇ ಆಯ್ನಂಚಿನ ಒಂಜಿ ಸಂಸ್ಕೃತಿ ಒಂಜಿ ನಿಯಮಬದ್ಧವಾದುಂಡು. ಮುಲ್ಪ ಮುಲ್ಪ ರಡ್ಡು ನಮ್ಗೆ ಗೊತ್ತು ನೀರೇಕ ಜೀವನ ಶೈಲಿ ಒಂಜಿ ರಡ್ಡು ಕಟ್ಟು ಮಕ್ಕಳ ಕಟ್ಟು ಬೊಕ್ಕ ಒಂಜಿ ಅಲಿಯ ಕಟ್ಟು ಮಂಚಿನ ರಡ್ಡು ನಿಯಮಲುಲ್ಲ. ಈ ಮಕ್ಕಳ ಕಟ್ಟು ಪನ್ಪುನೆಟ್ಟು ಮರಣಾರ್ದು ಬುಕ್ಕ ಅಕಲ ಮೋಕ್ಷವು ಬೋಪೇರು ವರ್ಷೋಡು ಒಂಜಿ ದಿನ ಸಾರ್ಧದ ಕಾರ್ಯಕ್ರಮ ಪನ್ಪುಣ ಅಕ್ಲೇನ್ ಮೋಕ್ಷವು ಕಡಪುಂಡು ಪನ್ಪುನ ಒಂಜಿ ನಿಯಮ. ಅಲಿಯ ಕಟ್ಟಡೆ ನಮ್ಮ ಮರಣೋರ್ದು ಬುಕ್ಕ ಒಂಜಿ ಪ್ರೇತದ ಸಂಸ್ಕೃತಿ, ಪ್ರೇತ ಆರಾಧನೆ ಒಂದು ಮಾತ ಇರೇಕ ನಮ್ಮಿಟ್ಟು ಬಾರಿ ವಿಶೇಷವಾಗಿ ನಾವು ಮಹತ್ವ ಪಡೆಪುನು. ದೇವಾರಾಧನೆ ದಾತೆ ಒಂಜಿ ಮಹತ್ವ ಪ್ರೇತಾರಾಧನೆಗಳುಂಡು. ದೈವರ್ದುಲ ಒಂಚೂರು ಪ್ರೇತಲು ಮಿತ್ತು ಪನ್ಪುನಲ ಉಂಡು. ದಯಪಂಡ ಇನ್ನು ದೈವದ ಬೇಲೆಲು ಮಾತ ಆನಗಲ ಅನೇಕ ಜಾಗಲೇಡು ಒಂಜಿ ಪ್ರೇತದ ಮನಸ್ಸನ್ನು ತೂಪುನ, ಪ್ರೇತಗು ಪ್ರಾರ್ಥನೆ ಮನ್ಪುನವು, ಬೊಕ ಪ್ರೇತನ ಒಂಜಿ ನಂಬುನ ಇದು ಮಾತ ಇಂಚಿನ ಒಂಜಿ ನಿಯಮಲು ಮೂಲ ಉಂಡು. ಮೂಲು ನಮ್ಮ ಪ್ರತಿದಿನಲ ಪ್ರೇತದ ಒಟ್ಟಿಗೆನೆ ನಮ್ಮ ಬದುಕು ನಾವು ತುಳುನಾಡದ ನಮ್ಮ ಅಲಿಯ ಕಟ್ಟದ ದ್ರಾವಿಡ ಮೂಲ ಪರಂಪರೆದ ಒಂಜಿ ನಿಯಮ.
ಇನಿ ನಮ್ಮ ಮರಣ ನಂತರದ ಬುಕ್ಕ ಉಲಾಯಿ ಲಿತ್ತಿನ ಬುಕ್ಕ ಪದ್ನಾಜಿಕ್ಕೆ ಸೇರ್ಸಾಯಿ ಹಿಡ್ದು ಬುಕ್ಕಲ್ಲ ನಮ್ಮ ಕುಟುಂಬದ ಎಲ್ಲೆಡೆ ವರ್ಷೋಡೋರ ಈ ಪ್ರೇತಾರಾಧನೆ ಮನ್ಪುನ ಸ್ಪಷ್ಟವಾದ ದೈವಲೆಗಿಂಚಪ್ಪ ನಮ್ಮ ಬಳಸುವನ ನಡವರಿ ಮನ್ಪುವನ ಅಂಚಿನನೆ ನಮ್ಮ ಪ್ರೇತೋಗ್ಲ ಪ್ರತಿ ವರ್ಷಲ ಒಂಜಿ ಆರಾಧನೆ ಮನ್ಪುನ ನಿಯಮ ಉಂಡು. ಕೆಲವು ಜಾಗೆ ಡಾಟಿದು ಕೆಲವು ಜಾಗೆ ಡಾಕ್ಲನ ಕಾಲಾದ ಭೂತದ ಹೊರತುಡು ದೇವದೇವರಿಗೆ ಆಪನ ದೇವಲಿಗೆ ಆಪನ ಹೊರತುಡು ಮನ್ಪೇರು.
ಪ್ರೇತಲಕ್ಕೆ ಸಪರೇಟ್ ಬಲಸನ
ಪ್ರೇತಲಿಗೆ ಬೇತನೆ ಒಂಜಿ ಬಳಸುನ ಒಂಜಿ ನಿಯಮ ಉಂಡು. ಪ್ರೇತೊಲೆಗೆ ಕುಲೆ ಕುಲೆ ನೆಕ್ಕರೆ ಭೂತೊಲೆಗೆ ಮಾತ ಬಳಸ ಆಯ್ನಿಡ್ದ ಬುಕ್ಕ ಅಕೇರಿಗೆ ಇರೆಗ್ ಅಡಿಗೆದ ಕೋನಿಡು ಒಂಜಿ ಮನೆ ದೀದ್ ಮನೆಟ್ ಒಂಜಿ ದೀಪ ದೀದ್ ಒಂಜಿ ಪ್ರೇತೊಲೆಗೆ ಆರಾಧನೆ ಮನ್ಪುನ ನಿಯಮ ತುಳುನಾಡದ ಸಂಸ್ಕೃತಿ ಎಲ್ಲ ಉಂಡು ನಮ್ಮ.
ಅನುಭವ
ಅಂಚ ಪಂಡ ನಮ್ಮ ನಿತ್ಯ ನಿರಂತರ ನಮ್ಮ ಇಲ್ಲಲ್ಲ ನಮ್ಮ ನಮ್ಮ ಈ ನಮ್ಮ ಹಿರಿಯ ನಮ್ಮ ಹಿರಿಯಕ್ಲೇರನ್ನಲ್ಲ ಅಪ್ಪ ಅಮ್ಮೆ ತೇರನ್ನ ಮರಣ ಆದಿತ್ತನಕ್ಲಿಗೆ ತನ್ನ ಮಾತಿರೆಗಳು ಒಂಜಿ ಎಡ್ಡೆ ಒಣಸು ತೆನಸು ಮಂತನಾನಿ ಒಂಜಿ ತಡ್ಡೆಯಾಗ ದೀಪನ ಇನ್ನೀಗಲ ಒಂಜಿ ಎಡ್ಡೆ ಕಜಿಪು ಮಂತ್ರ ತಡ್ಡೆಯಾಗ ದೀಪನ ನಿಯಮ ಒಂಜಿ ಪ್ರೇತ. ಐನ ಅರ್ಥ ನಮ್ಮ ಪ್ರೇತದ ಒಟ್ಟಿಗೆ ಬದುಕು ನಾವು ತುಳುನಾಡದ ಅಲಿಯ ಕಟ್ಟದ ನಿಯಮ. ಪ್ರೇತಗೂ ಅತ್ಯಂತ ಒಂಜಿ ಭಕ್ತಿಪೂರ್ವಕವಾಯಿನ ಭಾವನಾತ್ಮಕ ಸಂಬಂಧ ನಂಕಲ ಉಂಡು. ಪ್ರೇತ ನಂಗೆ ಸ್ಪಷ್ಟವಾದ ಉಂಡು ಬಣ್ಣವು ನಮ್ಮ ತುಳುನಾಡದ ನಂಬಿಕೆ. ಅಪ್ಪ ಇನ್ನಿತ ಕೆಲವು ಸರ್ತಿ ದಾನ ಅದನಿಗೆ ಎನ್ನಾಗ ಇತ್ತೆ ಇತ್ತೆ ಕೋಡೆ ಮುರಣಿದ ವಿಚಾರಧಾರೆ ಅಂದಕ್ಕೆ ಎನ್ನಾಗ ಇನಿ
ಅದು ಅಂಚಂಡ ಐತೆ ಪ್ರೇತ ಪೋಡಿಂದ
ಇತ್ತ ಉದಾಹರಣೆಗೆ ಆ ನೀರಿನೊಂಜಿ ಆತ್ಮೀಯೆ ಯಾ ನೀರಿನೊಂಜಿ ಆತ್ಮೀಯೆ ಇತ್ತ ಮುಟ್ಟ ನಮ್ಮ ಕುಶಲ ಪಾತಿರುವ ಪಾತಿರುವ ಈ ಕ್ಷಣೊಟ್ಟಿಯನ್ನ ಪ್ರಾಣ ಪೋಪುಂಡು. ಒಲ್ತ ಒಂಜಿ ಗಾಡಿ ನಮ್ಮ ಎರಡು ಜನ ಬರೊಂದುಲ್ಲ ಗ ಕತ್ತಲೆಗೆ ಬರೊಂದುಲ್ಲ ಪ ಪೋಯ್ತರಿಗೆ ಎನ್ನ ಪ್ರಾಣ ಪೋಪುಂಡು. ಈರು ಪ್ರಾಣ ಪೋಯ್ಪೆಟ್ಟಿಗೆ ಎನ್ನ ಆತ್ಮೀಯತೆ ದಲೆ ಕೊಡಿ ಇರು ಪಾತಿರುವರ ಖಾಲಿ ಎನ್ನ ಜೀವ ಅಜ್ಜಿದಾಲ ಜನ ಖಾಲಿ ಒಂಜಿ ಪುನಃ ತೂದು ಇರು ಪೋಡಿ ಪರಜ್ಜ ಈತ ಈರ್ನ ಕಲ್ಪನೆ ಆ ಪುನತ್ತೊಟ್ಟಿಗೆ ಒಂಚೂರು ಕಲೆಯರ್ಲ ಇರಿಗೆ ಧೈರ್ಯ ಬರುವ
ಬರೋ
ಯಾನಕ್ಕೆ ಏನು ಇರಿಗೆ ಒಂಜಿ ಮನುಷ್ಯ ತನ್ನ ಪ್ರಾಣೋಡು ಉಪ್ಪುನಾಗ ಆಡ ಪಾತಿರ್ಬೇರಿ ಅತನ ಒಂತೆ ಬರ್ತಾನಾಗ ಬರ್ಚಿ ಇತ್ತೆ ಇರೆಗೆ ಒಂಜಿ ಎಡ್ಡೆ ಇರ್ನ ಒಂಜಿ ಅಂಗಡಿ ಉಂಡು. ಅಂಗಡಿಗೆ ಒಂಜಿ ಬಾರಿ ಮಲ್ಲ ಬೇರ ಕೊರೊಂದು ಉಪ್ಪು ಒಂಜಿ ಉಪ್ಪುಂಡು ಒಂಜಿ ಜನ ಆರ ಮರಣ ಪಡಪೇರು ಆರಡ ಐತೆ ಅಂಗಡಿದ ಆಡ ನನ್ನ ಕೋಡೆ ಮುಟ್ಟ ಎಡ್ಡೆ ಸಾಮಾನು ಕೊಡು ಅಂತಿರತ್ತ ಒಂಜಿ ಒಂಜಿ ಬಯ್ಯ ಮುಟ್ಟ ಬೇರೆ ಒಂಜಿ ಪುನಃ ಇರ್ನ ಅಂಗಡಿ ಉಪ್ಪಾಡು ಬಂಡ ಆರು ಧೀರ ಉಡ್ಪೇರ. ಯಾನ್ ಕೇನು ದಯ ಬಂಡ ಒಂಜಿ ತನ್ನ ಪ್ರಾಣ ಬುಡಿಪೆಟ್ಟಿಗೆ ತನ್ನೊಳಗಿನ ಮೂಲ ವ್ಯವಸ್ಥೆ ಪಿದೈ ಬತ್ತನ ಹೇಳ್ಬೇಕ ಪೂರೆಕ್ಲ ಒಂಜಿ ಖಾಲಿ ಪುನಃ ದಾಳ ಮನ್ಪುಜಿರೇ ಆಯ್ತು ಅವು ಇರೆ ಕೆರ್ಪುಜಿ ಅವು ಇರೆಗ್ ನೆರ್ಪುಜಿ ಅವು ದಾಲ ಆಂಡಲ ಆ ಪುನಃ ಈರು ಆ ಪುನತ್ತೊಟ್ಟಿಗೆ ಒಂಜಿ ರಾತ್ರಿ ಕಲೆಯರ ತಯಾರುಲ್ಲಾರ ಕಣ್ಣಿಗೆ ತೋಜುನ ಅಂಚ ಈ ಭಯ ಪನ್ಪುನವು ಒಂಜಿ ವ್ಯವಸ್ಥೆ ಅವು ಸಮಾಜದ ಒಂಜಿ ಭಯ ಪೋಡೆ ಪ್ರತಿಯೊಂಜಿ ಎಟ್ಲ ಭಯ ಪುಣವು ಅಂಚ ಇನಿ ಪ್ರೇತ ಬಣ್ಣಗಳ ಭಯ ಪುಣು. ಅಪ್ಪ ಇನಿ ಪ್ರೇತ ಬಂಡಿ ಪೆಟ್ಟಿಗೆ ಇನಿ ಜನಕುಲೇ ದಾನ ಬಣ್ಣ ಒಂಜಿ ನಂಬಿಕೆದ ಸೊತ್ತು ಕುಲ ಮದ್ಮೆಗೆ ಇನಿ ಪಿದಾರ್ದನ ದಾಯ ಪಂಡ ಮುಕುಲೇನು ಈ ದರ್ಶನ ದಾಖಲ ಪ್ರಶ್ನೆ ದಾಖಲ ಪೋಡಿಪಾದ ಕೆರ್ತೀರು. ಆ ಪೋಡಿಪಾಯಿ ನೆಡ್ದ ಅದು ಮಾತ್ರ ಯಾಕಲ ಪೇಪರ್ ಪಾಟ್ನು ಪುನಃ ನಡ್ದ ಪಂಡ ನಿಕ್ಲನ ಪ್ರೇತೋಗ ಮದ್ಮೆ ಮಿನಿ ಆಯ್ಜಿನ ನಿಕ್ಲೆ ನಾವು ಕಿರ್ಪುಂಡು ನಿಕ್ಲ ನೆತ್ತಿರೋ ಇಪ್ಪುಂಡು ರಡ್ಡೆಂದೆತ್ತನು ಮೂಜೆಂದೆತ್ತನು ದಯಪಂಡ ಜನಕುಲ್ ತುಲೆ ಮಾತ ದಿಕ್ಲ ತನ್ನ ಸ್ವಾರ್ಥೋಗ ಅಕ್ಲನ ಕಾಸು ಮನ್ಪೇರೆಗೆ ಬೋಡೋದು ಎದುರ್ದಯನ ಪೋಡಿಪಾವನು ಎದುರ್ದಯನ ಭಯಕೃತ್ಯರನ್ನು ಮನ್ಪುನಂಚಿನ ಒಂಜಿ ಬೇರನೆ ಆತನ ಮಲ್ಪ ಕುಲ ಪಕ್ಕಾ ಒಂಜಿ ಪ್ರೇತದ ಮದ್ಮೆ ಪನ್ಪುನ ಒಂಜಿ ಪ್ರೇತದ ಕುಲೆ ಮದ್ಮೆ ಪನ್ಪುನ ನಮ್ಮ ಸಂಸ್ಕೃತಿ ಉಂಡವು.
ಕುಲೆ ಮತ್ತೆ ಮಿಜ್ಜು ಅನ್ಪುನಿ ಓಕೆ.
ಆಂಡ ಅನಿವಾರ್ಯ ಅತ್ತು ಇರೆಗೊಂಜಿ ಪೊನ್ನು ಇರೆಗ ಒಂಜಿ ಕುಲೆ ಉಂಡು ಕುಲೆಕ್ ಮದುಮೆ ಆವಡೇ ಪನ್ಪುನಂಚಿನ ಅನಿವಾರ್ಯತೆ ಇಜ್ಜಿ. ಆಂಡ ದುಂಬುದ ಕಾಲೋಡು ಅತ್ತನ ಕೆಲವು ಸತಿ ಇತ್ತೆ ಮುಂದು ಕಾಲೋಡು ಇಂಜಿನ ಪಂಡ ಒಂಜಿ ನಾಲೈದು ಜೋಕುಲಿತ್ತ ಒಂಜಿ ಬಾಲೆ ಮರಣ ಪಡಪುಂಡು, ಒಂಜಿ ಬಾಲೆ ಅಕ್ಲನ ಬಾರಿ ಪ್ರೀತಿದ ಒಂಜಿ ಬಾಲೆ ಇಲ್ಲ ಅಲ್ತನ ಮರಣ ಪಡಪುಂಡು. ಇರೆಗ್ ಒಂಜಿ ಒಂಜಿ ಕೆಲವೊಂಜಿ ನಮೂನೆದ ಒಂಜೊಂಜಿ ಎಲ್ಲೆಲ್ಲಿ ತೊಂದರೆಗಳು ಸಮಸ್ಯೆಗಳು ಮಾತ ಬರ್ಪುಂಡು. ಕೆಲವು ಪೊನ್ನುಲೆಗ್ ಪೊದು ಬರ್ಪುಜಿ, ಕೆಲವು ಮದ್ಮೆ ಆಂಡಲ ಇರೆಗ್ ದಾದಾನ್ಲ ತೊಂದರೆ ಬರ್ಪುಂಡು, ಎಲ್ಲಿಯ ಪೊಡಿ ಜೋಕ್ಲೆಗು ಇರೆಗ್ ಬುಲ್ಪುನ ಚಟ ಉಪದ್ರ ಬರ್ಪುಂಡು. ಇಂಚಿನ ಮಾತ ಒಂಜಿ ನಿಯಮ ಪಂಡ ಇರೆಗ್ ಅವೇನೇ ಸಂಬಂಧ ಅವೇ ಒಂಜಿ ರೀತಿಡ್ ಬಾದಿಪುನ ಪನ್ಪುನ ಅಂಚಿನ ಒಂಜಿ ಬಾದಿಪುನ ತಾವು ಪ್ರೀತಿಡ್ ಬತ್ ಬರ್ಪುನ ಬರ್ಪುನ ಅಂಚಿನ ವಿಚಾರಲಪ್ಪುನು. ಅಂಚಿನ ಮತ್ತೆ ಇಪ್ಪೇರೆ ಒಂಜಿ ಭಾವನಾತ್ಮಕ ನಮ್ಮ ಪೂರೆಲ್ಲ ನಮ್ಮ ನಕ್ಲ ಇಲ್ಲ ನಂಬುಡಾಪು ನಮ್ಮ ನಂಬುಡಾಪು ಅಂಚ ಬಣ್ಣದಪ್ಪ ದುಂಬುದಕ್ಲೆ ದಾದಾತನ ಕೇರ್ನಾಗ ಇದು ಇಂಚಿನ ತೊಂದರೆ ಬತ್ತಿ ಪೇಟಿಗೆ ದುಂಬು ಇಂಚಿನ ತೀರ್ಮಾನ ಆಪೇದ್ರ ಪಂಡ ಒಂಜಿ ಕಡೀರ್ದಾನ ನಿನ್ನ ಬಿರಿತಾನ ಆತನ ದುಂಬುದ ಒಂಜಿ ಬಾಲೆ ಪೋದುಪ್ಪುಂಡು. ಆ ಬಾಲೆಗ್ ಮದ್ಮೆನ ನಿರ್ದಾದ ನೆಕ್ ತೊಂದರೆ ಆಪುನು ಪಂಪುನ ಅಂಚಿನ ಒಂಜಿ ನಂಬಿಕೆ ಎಲ್ಲ ಒಂಜಿ ಬರಿಟಿತ್ತನು. ಐಕ್ ಬೋಡಾದ ದಾನೆ ಮಂತು ಅಂತ ಕೇರ್ನಾಗ ಒಂಜಿ ಭಾವನಾತ್ಮಕವಾದ ನಮ್ಮಲ ಒಂಜಿ ನಂಗೆ ಧೈರ್ಯ ಬರಿಯರೆ ಬೋಡದು ಆ ಪೋಯಿನ ಬಾಲೆಗೆ ಬೋಡದು ಅಂಚಿನನೇ ಬೇತೆ ಓಲಾಂಡ ಒಂಜಿ ಜಾಗೆಡ್ ಮರಣ ಪಡ್ನಂಚಿನ ಒಂಜಿ ಇತ್ತನ್ನಾಂಡ ರಡ್ಡು ಮೀಟ್ಲ ಪಾತಿರೊಂದು ಒಂಜಿ ಆಟಿದಾನಿ ರಡ್ಡು ಮನೆಟ್ಟು ಆನನಲ ಪೊನ್ನಲ ಕುಂಟು ಒಂಜಿ ದೀದು ಬಚ್ಚಿರ ಬಜ್ಜಿ ದೀದು ಪ್ರಾರ್ಥಿಸಾದು ನಿಕ್ ಎಂಕ್ಲೆಗ್ ಜೀವಿತ ಅವಧಿಡು ನಿನ್ನ ನಿಂಕ್ಲೆ ಒರ್ತೋನೆ ರಾಯ್ಜಿ ಇನಿ ನಿಕ್ಲೆಗ್ ಈ ಪೊರ್ತುಡು ಇಂಚಿಂಚಿನ ಮಾತ ಕೆಲವು ನಿಕ್ ಬೇಜಾರುಪ್ಪೆರೆ ಯಾವು ಆಂಡ ಬೇಜಾರನ್ನು ತೆರೆದದು ದೇವರನ ಜಾಗೆಡುಂತುದು ಎಂಕ್ಲೆಗ್ ಆಶೀರ್ವಾದ ಮನ್ಪುಲ ನಿನ್ನ ಎಂಕುಲು ಈ ಪೊರ್ತುಡು ನೆನೆತುದುಂತೊನ್ಬ ನಿಕ್ಕಲ ಅಂಚಿನ ಜೀವಿತಾವಧಿ ಎಂಕ್ಲೆಗ್ ಆ ಕರ್ಮಾಂಗುನು ಮನ್ಪೆರ ಒಂದು ನಡೆದಾದ ನಂತರದ ದಿನಾಗಲ ಇರೆಗ್ ನನೊಂಜಿ ಜಾಗೆದ ಪ್ರೇತೋನ್ ಲಂಚನ ಆನು ಪ್ರೇತನು ಕೊನದು ಬತ್ತು ನಮ ನಿಕ್ಲೆಗ್ ಪೊರ್ಲೋಡು ನನ್ನ ನಿಕ್ ನಿಕ್ಲೆ ಒಂಜಿ ಸತಿಪತಿ ಪನ್ಪುನಂಚಿನ ಒಂಜಿ ಮದ್ಮೆದ ಬಂದು ನಿಂಕುಲು ದ್ವೀಪ ಪನ್ಪುನ ಒಂಜಿ ಪ್ರಾರ್ಥನಾ ವಿಧಿಯನ್ನು ನಮ್ಮ ನೆರವೇರಿಸುವ ಕ್ರಮ.
ಕುಲ ಗೋತ್ರ
ಐಕ ದಾಲ ಈ ಒಂದು ಮಾತ ದಾಲತು ಏರೆಜ್ಜಿ ಒಂಜಿ ಓಡೆ ಮುಟ್ಟ ಪಂಡ ಅವು ಇರೆಗ್ ಗುಪ್ತವಾದಿಪ್ಪೆದಲು. ಒಂಜಿ ಇರೆಗ್ ಮಲ್ಲ ಕುಟುಂಬ ಅಂಡ ಇಡೀ ಕುಟುಂಬದಾಗಲು ಸೇರಿಯರ್ಲ ಇಜ್ಜಾನ್ರಿ. ಒಂಜಿ ಅಪ್ಪೆ ಜೋಕುಲು ಮಾತ ಒಂಜಿ ಈತೆ ಜನಕುಲು ಒಂಜಿ ಅಪೆದ ಕವರ್ಗ್ ಅಪೆದ ಮೆಗ್ದಿ ಬಲ ಗೊತ್ತುಜ್ಜಂದೆ ಆತನಲ್ಲ ಉಂಟು ತಪನೊಂಜಿ ಗೌಪ್ಯವಾದ ಇತ್ತನಂಚಿನ ವಿಷಯ. ದಯಪಂಡ ಅವು ದುಂಬುದ ಕಾಲಡ್ ಮಾತ ಇಂಚಿತ್ತನಲ್ಲಿ ಪ್ರೇತ ಬಾಧೆಗೆ ಪ್ರೇತದ ವಿಷಯ ಇತ್ತನಿಗೆ ಗೊತ್ತಾನ ನನ್ನ ಪೊದು ಬರ್ಪೇಜಿ ಕೂಡ ಸಮಸ್ಯೆ ಆಪೇದಂದ್ರೆ ಅಂಚ ಅದು ಪುನಗ ನಮ್ಮ ನಮ್ಮ ಉಲೈ ಭಾವನಾತ್ಮಕವಾದ ಒಂಜಿ ಆ ಶಕ್ತಿನ ಆ ಒಂಜಿ ಪ್ರಾಣ ಪೋಯಿನ ಬಾಲಿನ ನೆನಪಿನ ಒಂಜಿ ನೆಕ್ಕ ಬೋಡಾದು ಅವೆಕ್ಕಲ ನಮ್ಮ ಈ ಕರ್ಮಾಂಗುలను ಜೀವಿತಾದೋಡು ಮನ್ಪೆರ ಆವಂದ ನಿರ್ದಾದ ನಂತರದ ದಿನ ಮನ್ಪುಣೆತ ಮುಖಾಂತರವಾದ ಪ್ರೇತ ಒಂಜಿ ಆ ಸಮಾಧಾನದ ರೀತಿದ ನಮ್ಮ ಇನ್ನು ಮನ್ಪುನ ನಿಯಮ ಮಧುಮೇಹ ಮನ್ಪುನ ನಿಯಮ ಉಂಡು. ಅವು ಕಡ್ಡಾಯ ಮಾತ್ರ ಇತ್ತೆ ಜನಕುಲು ದಾನ ಪಂಡ ಈ ಬೇರೋಗು ಬೋಡದು ಜನಕುಲು ಇಂಚ ಮಾತ ಇರೆಗ್ ನಿಕಲ್ನ ಕುಲೆ ದೆಯ್ಯದ ಕೈಟುಂಡು ನಿಕಲ್ನ ಕಲೆ ನಾಗನ ಕೈಟುಂಡು ನಿಕಲ್ನ ಕುಲೆ ನಿಕ್ಲೆ ಉಪದ್ರವ ಕೊರ್ಪು ಇಂಚ ಮಾತ ಒವೇ ಕಾರಣಗಳ ನಮ್ಮೊಲಿಗೆ ಎತ್ತನಂಚಿನ ನಮ್ಮೋಡು ಒಡನಾಟೋಡು ಎತ್ತನಂಚಿನ ಒಂಜಿ ಬಾಲೆ ಮರಣ ಪಡ್ನೇರ್ದ ಬುಕ್ಕಲ ಇರೆಗ್ ಉಪದ್ರ ಕೊರ್ಪು ಜಲ.
ಅದಕ್ಕೆ ಡೇಟ್ ಮತ್ತೆ ದಾಲೆ ಮಲ್ಪೊಡು.
ಐಕ್ ಇರೆಗ್ ದಾಲ ಐನ್ ಮಾತ ಮನ್ಪೇದನ್ನೇ ಇರೆಗ ಆಟಿದ ತಿಂಗೋಳ್ಡು ಮಾತ್ರೆ ಕುಟುಂಬದ ಇಲ್ಲ ಅಲ್ಲ ಆಪೇದನೆ ತಾವು. ಬೊಕ್ಕ ಇರೆಗ ಅಲ್ಪ ಇರೆಗ ಪದ್ನಾಜಿ ಬಲಸುನ ನಿಯಮಲ ಮುರಣಿ ಒಂಜಿ ಒಯ್ಟ ಓದ್ಯೆ ಪದ್ನಾಜಿ ಬೇತೆ ಬೇತೆ ಒಂಜಿ ಆ ಐನ್ ಮಾತ ಪ್ರೇತುಲೆಲ್ಲ ಅವು ಇರೆಗ್ ಮಾತ ಇರೆಗ್ ಬೇತೆ ಬೇತೆ ಆಯನಾಯನ ಕುಟುಂಬದ ಐಕ್ ಪದ್ನಾಜಿಕ್ ಬಲಸದು ಸೇರ್ಸದು ಆದುಪ್ಪುಡು. ಕುಡ ಇರೆಗ್ ಆ ಪ್ರೇತಗಳ ಒಂಜಿ ಈತ ವರ್ಷ ಹೊಡ್ತೆ ಕೆಲವು ಸರ್ತಿ ಇರೆಗ್ ಒಂಜಿ ಪ್ರೇತ ಕೆಲವು ಒಂಜಿ ಒಂಜಿ ಕಡಿಮೆ ಪಕ್ಷ ಆಜಿ ವರ್ಷದ ಬುಕ್ಕ ಒಂಜಿ ಬಾಲೆ ನಡತದು ಮಲ್ಲಾದು ಪಾತೆರೆ ತೆರೆದು ಲೋಕಜ್ಞಾನವನ್ನು ತೆರಿ ನೆರೆದು ಬುಕ್ಕ ಇರೆಗ ಆ ಪ್ರೇತ ಲೆಕ್ಕಾಚಾರಕ್ಕೆ ಬರ್ಪುಣಿ ವಿನ ವಿನ ಲೋಕಜ್ಞಾನನು ಆತನ ಲೋಕದ ವಿಚಾರ ಆತನ ಇರೆಗ್ ಗ್ರಹಿಸುವಿಕೆ ಇಜ್ಜಾಂದನ ಪ್ರೇತಗು ಮದ್ಮೆ ಏತು ಪೋಂಡಲ ಮನ್ಪೇರೆ ಇಜ್ಜಿ. ಓಡೆ ಮುಟ್ಟ ಪೋಡಿಪದೇರಿ ಕೇಂಡ ಮುರಣಿ ಒಂಜಿ ಜನ ಎಂಕ್ಲೆಡ ಕೇಂಡು ಬ ಗರ್ಭ ಪೋತನಿಗೆ ಬಾಲೆ ಅಪ್ಪ ಅಪ್ಪೆನ ನೆಟ್ಟೆ ಬಂಜಿಡೆ ಪೋದಿತ್ತನಿಗೆ ಅಂಚೆ ಪ್ರಶ್ನೆದಾರ ಬಂಡೇರಿಗೆ ನಿಕ್ಕುಲ ಒಂಜಿ ಬಾಲೆ ದುಂಬುದ ಗರ್ಭ ಪೋತು ನಂದು ಐಕ ನಿಕ್ಕಲು ಪ್ರೇ ನಿಕ್ಕಲು ಸಾವು ಮಂತದು ಗೋಕರ್ಣ ಹೋಗ್ಬೋದು ನಾರಾಯಣ ಬಲಿ ಮಂತದ್ದು ಸೇವೆ ಮನ್ಪೋಡು ಪಂಡದ ಆ ಕುಟುಂಬವನ್ನು ಪೋಡಿ ಪದಿತ್ತೀರು ಎಂಕಲ ಸಂಪರ್ಕ ಅಂತೀರಿ. ಯಾನ್ ಪಂಡೆ ದಾಲಾ ಮನ್ಪೇರೆ ಪೋರ್ಚಿ ಅಂಚಿನ ವಿಚಾರಣೆ ಇಜ್ಜಿ ಓ ಇತ್ತನಲ ತನ್ನ ಬಾಲೆ ಜೀವಿತಾವಧಿ ಕಡಿಮೆ ಪಕ್ಷ ಇರೆಗೆ ಒಂಜಿ ಇರೆಗೆ ಎನ್ಮ ಒರ್ಂಬ ವರ್ಷದ ಬುಕ್ಕದವು ಮಾತ್ರ ಲೆಕ್ಕಾಚಾರ ಗೊತ್ತಿಕ್ಕು ನಾವು ಆತ ಪೊರ್ತು ಮುಟ್ಟ ಇರೆಗ ವಾಪುಜಿ. ಐಕ್ ಲೋಕದ ಜ್ಞಾನನೇ ಇಜ್ಜಾನ ಸಾಧಾರಣ ಮೂಜಿ ವರ್ಷದ್ದು ಒಂಜಿ ಒಂಜರ ವರ್ಷ ಎರಡು ವರ್ಷದ ಮರಣ ಪಡ್ನ ಈಗ ದ್ವಾ ಕರ್ಮಾಂಗೋಲ ಮನ್ಪೇರೆ ಇಜ್ಜಿ ಮಣ್ಣ ನಿಯಮಪ್ಪು ಐರ್ದ ಬುಕ್ಕ ಅಂಚ ಪ್ರತಿ ಒಂಜಿ ವಿಚಾರಗಳ ಐನನೇ ಐನ ಮಾತೊಂಡು ಐನ ತೆರಿಯೊಂದು ನೀನು ಮಂತೊಂದು ಪೋರ್ನ ಓಲ್ಲ ನಂಗೆ ಸಮಸ್ಯೆ ಇಜ್ಜಿ. ಇನಿ ಎಂಚಿನ ಆತನಿಗೆ ಎನ್ನಾಗ ಪ್ರೇತ ಬಂಡಿ ಬೆಟ್ಟಿಗೆ ಜನಕ್ಕಳಿಗೆ ಒಂಜಿ ಪೋಡಿಪವನ ಒಂಜಿ ಅಭ್ಯಾಸ ಆದ ಭೂತು ಭೂತದ ಕೈಟ್ ದಯದೀದ್ ಬಂದುಲ ಇಂಕುಲು ಅನೇಕ ದಿಕ್ಕಡು ಬಂತ ಬು ದೆಯ್ಯೋದ ಕೈಟ್ಲ ಪ್ರೇತ ಒಪ್ಪುಜಿ, ಪ್ರೇತ ಉಚ್ಚಟನೆ ಮನ್ಪೇರ್ಲ ಇಜ್ಜಿ, ಪ್ರೇತಗು ಬೋಡದ ಅಘೋರ ಹೋಮ ಮನ್ಪೇರ್ಲ ಇಜ್ಜಿ, ಪ್ರೇತಗು ಬೋಡದ ಬೇತೆ ಬೇತೆ ನಮ್ಮನಿದ ಒವ್ವೇ ನಮ್ಮ ಪ್ರೇತನು ಕಡಪುಡಿಯರ್ನೆಜ್ಜಿ. ಪ್ರೇತನು ನಮ್ಮ ಉಲೈ ಉಲೈಲಿ ಎತ್ತದ ನಮ್ಮ ಉಲೈಲಿ ಎತ್ತದ ಪ್ರೇತನು ನಮ್ಮೊಂದು ಬರ್ಪು ನಾವು ಮ ಕುಲ ಮದ್ಮೆ ಅನಿವಾರ್ಯ ಪನ್ಪುಣಂಚಿನ ವಿಚಾರಲತ್ತು. ಅಂದ್ರೆ ಕೆಲವು ಅಪ್ಪಲ್ಲೆಗ ಆ ಬಾಲೆನ ಹೊರ್ತುನೆ ರಾಯಿಗೆ ಪನ್ನ ಭಾವನೆ ಉಂಡು, ಆ ಭಾವನೆಗೆ ಬೋಡದು ಒಂಜೊಂಜಿ ಬರ್ಪು. ಬೊಕ ಪ್ರಶ್ನೆ ನಿಕಲ್ ತೀರ ಪೋಣ ತೀಯ ನಿಕ್ ದಿವೊಂದು ಪೋಯರ್ ನನ್ನ ಒರಿ ಪ್ರೇತದ ಕತೆ ಪನ್ಪೇರು, ನನ್ನೊಂಜಿ ದಿಕ್ಕಡೆ ಬಲಿಮೆದಡೆ ಪೋಣ ನನ್ನ ಪನ್ಪೇರು ಸ್ವಯಂವರ ಪಾರ್ವತಿ ಪೂಜೆ ಪನ್ಪೇರು. ಒಟ್ಟು ಇರೆಗೆ ಜೋಕ್ಲೆಗ್ ಪೊದು ಬರಂದೆ ಪುನಗ ಸಮಸ್ಯೆ ಬನ್ನಾಗ ಮಾತ ಇಂಚಿನ ಮಾತ ಗೊಂದಲಗಳು ಬನ್ನಾಗ ಒಂದು ಮಾತ ಬರ್ಪುಣು. ಐದು ಅದು ಪ್ರೇತ ನಂಬಿಕೆತ ಸೊತ್ತ ತಂದೆ ಭಯಕೃತವಾದ ನಂಗೆ ಉಪದ್ರ ಕೊರ್ಪುಣಂಚಿನ ಸೊತ್ತು ಖಂಡಿತ ಪ್ರೇತತ್. ಅಪ್ಪ ಇರೆ ಕನ್ಯಾವು ಬಲಸುನ ಅಂದ್ರು ಅಂಚಿನ ಜೋಕ್ಲೆಗೆ ಮತ್ತ ಮದ್ಮೆ ಜಿಲ್ಲೆ ಪೊಡಿ ಜೋಕ್ಲೆಗೆ ಪೊಡಿ ಜೋಕ್ಲೆಗೆ ನೀರೆಗೆ ಓಡಿಮುಟ್ಟ ಪಂಡ ಒಂಜಿ ಆಜಿ ಎನ್ಮ ವರ್ಷೋಡು ಮಾತ ಪೋಯಿನಂಚಿನ ಜೋಕುಲು ಉಪದ್ರ ಕೆಲವು ಜೋಕುಲಿಗೆ ಒಂಜಿ ಬೇತೆ ಬೇತೆ ನಮೂನೆಡು ಕ ಜೋಕುಲು ಹಠ ಕಟ್ಟುನು, ಜೋಕುಲು ಉಪದ್ರ ಮನ್ಪುನು, ನಿದ್ರೆಡ್ ಅಲ್ಕದ ಬುರುನು, ಬೇತೆ ಬೇತೆ ಮಾತ ಜೋಕುಲಿಗೆ ದುಂಬುದ ಕಾರಣ ಮತ್ತೆ ಒಂಜಿ ಉಪದ್ರ ಆಪಿದನು ನಮ್ಮ ಎಲ್ಲಿ ಅಪ್ಪನ ಮಾತ ಇತ್ತನು. ಐಕಲ ಒಂಜಿ ಇರೆಗ್ ಕನ್ಯಾವು ಬಲಸುನೆ ಪನ್ಪುನ ಒಂಜಿ ಇತ್ತನು. ಬಾಲೆ ತೊಟಿಲ್ ಉಪ್ಪುನಾಗ ತೊಟಿಲ್ದ ಸುತ್ತ ಇರೆಗೆ ಬೊಲಂತರಿ ಮಂತದು ಐಕಿರೆ ನುರ್ಗೆ ತಪ್ಪು ಪೇರು ಮಾತ ಪಾರ್ದಿರೆಗೆ ಒಂಜಿ ನುಪ್ಪು ತಲೆಕಂತನ ಪೇರ ನುಪ್ಪು ತಲೆಕ ಮಂತದು ಪೆಲತ್ತ ಇರಿಟ್ಟು ಏಳು ಒರಂಬ ಪತ್ತೊಂಜಿ ಇರೆ ಮಾತ ಬಲಸದು ಐದು ಬೊಕ್ಕ ಮರತ್ತ ಕೊಂಡೆ ಅತನ ಪಾವು ಉಪ್ಪಿದನು ಐಟ್ ಎಲ್ಲಿ ಎಲ್ಲ ಕಲ್ಲು ಪಾರ್ದಿರಿ ಇಂಚ ಆಡ ಆಡದ ತೊಟಿಲ್ಗೆ ಮೂಜಿ ಸುತ್ತು ಬತ್ತು ಪ್ರಾರ್ಥನೆ ಮಂತದ ಪೂರ ಕನ್ಯಾವಲ ತೆತ್ತೊಂದು ತಿನ್ನೋಡು ಪನ್ಪುನಂಚಿನ ನಿಯಮ. ಬೊಕ್ಕ ಐನ ಜೋಕುಲಿಗೆ ಪ್ರಸಾದ ಆದ ಮಾತ ತಿನ್ಪುನಂಚಿನ ನಿಯಮ. ಕನ್ಯಾವ ಬಲಸುನಲ ಒಂಜಿ ನಿಯಮಲು ಮಾತ ಇತ್ತ. ಪ್ರೇತ ಮದ್ಮೆ ಆವಡು ನಾಂಡ ಆ ಒಂಜಿ ಮದ್ಮೆದ ಸಮಯ ಬನ್ನಾಗ ಪದಿನೆಂಟು ವರ್ಷ ಒಂಜಿ ಅಂದಾಜು ಪೊರ್ತದ ಬುಕ್ಕ ಪ್ರಾಣ ಪೋಂಡು ಅಂಚಿನೆ ಕಾವಡೆತ್ತಂದು ಈ ಜೋಕುಲು ಮಲ್ಲೆ ಅದು ಪ್ರೇಣ ಪ್ರಾಣ ಪೋಯಿನ ಏತು ಆ ಟೈಮುಡು ಪ್ರಾಣ ಪೋತನ ಅವೇ ಪ್ರೇ ಪ್ರೇತ ಮಲ್ಲ ಒಂದು ಪೋಪುಜಿ. ಪ್ರೇತಗು ಲಿಂಗ ಭೇದ ಜ್ವರ ಸೇರ್ಸದ ಆಯ್ನಿರ್ದ ಬುಕ್ಕ ಇರೇಗೆ ಕುಟುಂಬದ ಇಲ್ಲಡೆ ಪೋಯಿನಿರ್ದು ಆನ್ ಪೊನ್ನು ಅಮ್ಮೆ ಸಿದ್ಧಮಿ ನೇಲಮೆ ನಿಯಮಲಜ್ಜಿ ಒಟ್ಟು ಪ್ರೇತಲು. ನಮ್ಮ ಇಲ್ಲಲ್ಲಿ ಬಂದಾಗ ಅಪ್ಪಮ್ಮನ ಪ್ರೇತ ಮಾತ್ರ ಎಂಚ ಅಜ್ಜೇರ್ ನಮ್ಮೇರ್ ನಮ್ಮ ನಂಬಿಕೆ ಎಲ್ಲ ಇಲ್ಲ ಅಂಡ ಒಂದು ಮಾತ ಇರೇಗೆ ಪ್ರೇತೋಡುಂಚಿನ ನಿಯಮಲುಲ್ಲ. ಏರ್ಲ ದಯದೀದು ನಿಕ್ಲು ಗೊಂದಲ ಅವ್ರ ಚೋರಿ ಪಂಡೆ ಪಂಡದು ಪಂಡೆ ಪಂಡದು ನೇನು ನನ್ನ ಪಂಡೊಂದು ಪಂಡೊಂದು ಮಾತ ಬೇತೆ ಬೇತೆ ನಮೂನೆದ ಚಿಂತನೆ ಮಾತ ಪೋಡ್ಚಿ. ಪ್ರೇತಗೂ ಭಾರಿ ಒಂಜಿ ಐನನೇ ಐನ ಖಂಡಿತ ಪ್ರೇತಾರಾಧನೆ ದೈವಾರಾಧನೆ ಕಲ್ಲುಟ್ಟಿ ಪಂಜುರ್ಲಿನ ಏತು ಕುಟುಂಬಡು ನಂಬುವನ ಆ ತೇ ಸಮತೋಲನವಾದ ಶುದ್ಧ ಮುದ್ರಿಗೆಡು ಅವೇ ಟೈಪುದ ಎಡ್ಡೆ ರೀತಿಡು ಪ್ರೇತೋಲಿನ ಆರಾಧನೆ ಮನ್ಪುಣಲ ನಿಯಮ ದೈವದಾತೆ ಸಮಾಂತರವಾಯಿನಂಚಿನ ಆರಾಧನಾ ನಿಯಮ ಅವು.
ಖಾಲಿ ಬಲಸುನ ಮುಖಾಂತರ ಪ್ರೇತ ಆತ
ಅದು ಬಲಸೆರುಂಡು ಪ್ರಾರ್ಥನೆ ಉಂಡು. ಒಂಜಿ ಗ್ರಾಮ ದೈವೋಡು ಸಮೇತ ಒಂಜಿ ಗ್ರಾಮ ದೈವಗು ತೊಂದರೆ ಅನಗಲ ಇನಿ ತೇರೆಗೆ ನಿಕಲು ಎಂಕುಲುತ್ತೆ ದಾತ್ ಸುಮಾರು ದಿಕ್ಕಡು ಒಂಜಿ ಮಸ್ತ್ ದಿಕ್ಕಡಿ ಇರೇಗೆ ದೇವಸ್ಥಾನವನ್ನು ಬೂರ್ದನ ಪರ ಪರ ಇಲ್ಲ ಪರ ದೇವಸ್ಥಾನ ದೇವಸ್ಥಾನ ಪರತ್ತು ಇರೇ ತರವಾಡದ ಇಲ್ಲ ಮತ್ತ ಮಂತ ಅಲ್ಪ ಓಲ್ಲ ಪ್ರೇತೋಚ್ಚಾಟನೆದ ನಿಯಮವನ್ನು ಮನ್ಪೆರೆ ಬಿಡ್ತುಜ. ಕೆಲವು ಸರ್ತಿ ನಂಗೆ ಬೇತೆ ವೈಜ್ಞಾನಿಕ ವಾಯಿನಂಚ ನಮ್ಮ ಶಾರೀರಿಕ ತೊಂದರೆಗಳು ಬರ್ತದೆ ಐನ ನಮ್ಮ ಪ್ರೇತಗೊಂದು ಕನೆಕ್ಟ್ ಮನ್ಪುನಂದಲ ಉಂಡು. ಕೆಲವು ಸರ್ತಿ ನಂಗೆ ನಮ್ಮ ನಮ್ಮ ಕರ್ಮಾಂಗ ದೋಷ ನಮ್ಮ ನಮ್ಮ ಪ್ರಾರಬ್ಧ ಸರಿ ಅದು ಕೆಲವು ಫಲಕ್ಕುಲು ತಿಕ್ಕಬ ಐನ ಮಾತೆಲ್ಲ ಭೂತೋಗ ಕುಲೆಗ ಹೊಂದಾಣಿಕೆ ಮಂತೊಂದು ಪೋಪುನತ್ತು ಒಂಚೂರು ತಾಳ್ಮೇಡು ಆಲೋಚನೆ ಮಂತದು ಚಿಂತನೆ ಮಂತದ್ದು ಪೋಲಿ ಬೊಕ ಏತು ಸರ್ತಿ ನಿಕ್ಲಿಕ್ಲಿಗೆ ಸಮಸ್ಯೆ ಉಂಡು ಉಂಡು ಪಂಡಕ್ಕೆ ಕೆಲವು ಜನ ಇರ್ಕೇನು ಬರ ನಿಕ್ ಪರಿಹಾರ ಎಂಚಿನ ನಿಕ್ ನಿಕ್ ಪರಿಹಾರ ಎಂಚಿನ ಪಂಡ ಎಲ್ಲೆಲ್ಲ ಸಮಸ್ಯೆ ತಿಕ್ಕನಡಿ ದರ್ಶನದಡೆ ಬೋದು ದರ್ಶನ ಮನ್ಪವನೆ ಮಂತ್ರಾವಧಿ ಐತಡೆ ಬಲಿಮೆದಡೆ ಏತು ಪೋಪರ ಆತ ಸಮಸ್ಯೆಯನ್ನು ಪತ್ತೊಂದು ಪತ್ತೊಂದು ಬರ್ಪಾರ ನಿಕ್ಲೆ ನಿಕ್ಲೆ ಖಂಡಿತವಾದ ನಿಕ್ ಪರಿಹಾರ ಹಿರಿಯ ಕಳ್ಳಕ್ಕೆ ಏನ್ಲಿ ನಿಕ್ ದಾಲ ದಾಲ ಬೊಡ್ಚಿ ನಿಕ್ಲ ಆಟಿದ ಅನ್ಯ ಭೂತೋಗನಗ ಆ ಪ್ರಾರ್ಥನೆ ಪ್ರೇತೊಲೆಗೊಂಜಿ ಪ್ರಾರ್ಥನೆ ಮನ್ಪುಲೆ ಸಾಧಾರಣ ಪರಿಹಾರ ಆಪುಣು. ಪ್ರೇತದ ಮದ್ಮೆ ಅನಿವಾರ್ಯ ಸಾಂಪ್ರದಾಯದ ಪಟ್ಟಿ ಅವು ಏಪಲ ಇಜ್ಜಿ ಅವು ಒಂಜಿ ಬೋರ್ಡು ಪನ್ನಗ ಬಾ ಅಪ್ ಅವು ಒಂಜಿ ಬೋರ್ಡ್ನ ಅಕ್ಲನ ಭಾವನೆಗೆ ಬೋಡದು ಮಾತ್ರೆ ಮನ್ಪುನವು ತುಳುನಾಡದ ನಿಯಮ.
ಅತ ಇತ್ತೆ ಉಪದ್ರ ಉಂಡು ಪಂಡ ಗೊತ್ತಾಪುಂಡು ಪನ್ನಗ ಪ್ರಶ್ನೆ ತೂನಾಗ ಇತ್ತೆ ಪ್ರೇತದ ಉಪದ್ರ ಉಂಡು ಆಯ್ ಮದ್ಮೆ ಒಂದೇ ಸಾಹಿತ್ಯ ಅಂಚಾದ ನಿಕ್ಲೆ ಉಪದ್ರ ಕೊರೊಂದುಲ್ಲೆ ಅತನ ಮದ್ಮೆ ಸಾಹಿತ್ಯಲು ಅಂಚಾದ ನಿಕ್ಲೆ ಉಪದ್ರ ಕೊರೊಂದುಲ್ಲು ಪನ್ಪುನು ಪ್ರಶ್ನೆ ತೂನಾಗ ಗೊತ್ತಾಪುಂಡು. ಬೇತೆ ರೀತಿ ವಾ ರೀತಿ ಗೊತ್ತಾಪುಂಡು ಮಕ್ಳಿಗಿತ್ತೆ
ಅದು ಗೊತ್ತಾಪನಿಗೆ ಈರು ಪ್ರಶ್ನೆದಲ್ಲಿ ಪೋಪುಂದಾಯಗೆ ಪೋಯ್ಪೇಟಿಗೆ ದಾನ ಬತ್ತಾರಮ್ಮ ಅಂದಕ್ಕೆ ಏನ್ ಬೇರಾಗ್ಲಿ ಇರೆಗೆ ಇರೆಗೆ ದಾನ ಬತ್ತಾರಮ್ಮ ಅಂದಕ್ಕೆ ಏನ್ ಬಾರ ಅಪಗ ಈರೆ ಕತೆ ಮನ್ಪರ ಅರ್ಥ.
ಅತ್ತ ಇತ್ತೆ ಕುಲೆ ಮದ್ಮೆ ಮಲ್ಪೊಡಂದಲ್ಲ
ಎಂಕಲ್ನಂಜಿ ಬಾಲೆ ಪೊದು ಬತ್ತು ಎಂಕಲೊಂಜಿ ಸಮಸ್ಯೆ ಎಂಕಲೆ ದಿನೋಲ ಸೀಕ್ ದಿನೋಲ ಮಾತ್ರೆ ನಿಂಗುಣೆ ಮರ್ದು ನೇನೆ ದೆತ್ತೊಂದು ಇರೆಗೆ ಆತನಗರಪ್ಪ ಪನ್ಪು ನಿಕ್ಲೆಟ್ ಒಂಜಿ ಪೋತನ ಓಣಂಜಿ ಪೋತು ಪುಣು ಅದನ್ನ ಏಟೋ ಇಟ್ಟನ್ನೆಲ್ಲ ಅದು ಪೋಣು ಆ ಕನೆಕ್ಟ್ ಇರೆಗಾಯ ಪನ್ನೇನು ಯಾನಕ್ಕೆ ನಮ್ಮ ಗಟ್ಟಿ ಬೋಡು ಪನ್ಪುಣ್ಯಾನಿರೆ ನಮ್ಮ ಪ್ರಾರ್ಥನಾ ವಿಧಿಟ್ಟು ಮುಗಿಪೋಡಾಯ್ನೆ. ಇರೆಗ ಕೆಲವು ಸರ್ತಿ ಇರೆಗ್ ಬನ್ನಾಗ ನಂಕಾಯ್ಕ ಪರಿಹಾರ ಅಪ್ಪ ಐನ್ ಮನ್ಪುಣಕ್ಲ ತೊಂದರೆ ಇಜ್ಜಿ. ಇತ್ತ ಇಂಜು ಇಂಜು ಒಂಜಿ ವೇಳೆ ಇರೆಗ್ ಇರೆಗ್ ಇತ್ತ ಎನ್ಮ ವರ್ಷದೊಂಜಿ ಬಾಲೆ ಪೋದು ಇತ್ತ ಅವು ಮಲ್ಲ ಆತನ ಪನ್ಪುನಡೆಗ್ ಮದ್ಮೆ ಅನ್ಪುನವು ನಿಯಮತ್ತು. ಪ್ರಾಣ ಪೋನಗನೇ ಪ್ರೌಢಾವಸ್ಥೆಗೆ ಇತ್ತನ ಪೋಯಿನಂತಿನ ಪೊನ್ನಾಗ ಮಾತ್ರ ಇಟ್ಟು ಅಂಚ ಬೋಡುಂದು ಇತ್ತನ ಅಪ್ಪೆನ ಮನಸ್ಸು ತುಲೆ ಅವು ಸಾಂಕದನ ಅಪ್ಪೆ ಅಪ್ಪೆ ಮೀಪಾದಂಡು ಅಪ್ಪೆಗೊಂಜಿ ಪ್ರೀತಿ ಇಪ್ಪುಂಡು, ಅಪ್ಪೆ ಭಾವನೆ ಇಪ್ಪುಂಡು. ನೇನ ಒಟ್ಟಿಗೆ ಇತ್ತನೆಗೆ ಪೂರ ಮದ್ಮೆ ಆಪುಂಡು, ಎಡ್ಡೆಡ್ಡೆ ಕಂಡನೆಯಲ್ಲು ಎಡ್ಡೆಡ್ಡೆ ಇಲ್ಲಡೆ ಪೋಪ. ಅಪ್ಪಗ ಈ ಅಪ್ಪೆನ ಕೊರಗು ಉಪ್ಪುಣತೆ ಆ ಅಪ್ಪೆ ಒಂಜಿ ಬಾಲೆಗೆ ಋಣ ಸಂದವನ ಭಾವನಾತ್ಮಕವಾಯಿನ ಮನ್ಪುನಂಚಿನ ಒಂಜಿ ರೀತಿ ಐಟ್ ಒಂಜಿ ಸತ್ಯ ಉಂಡು, ಒಂಜಿ ನಂಬಿಕೆ ಉಂಡು ಐಟ್.
ಪ್ರೇತಗ್ ಮದ್ಮೆ ಮಲ್ಪೇರು ಅಪ್ಪೆಗೆ ಎಂಚಿನ ಖುಷಿ ಇಂದು ಪ್ರೇತ
ಛೇ ಕಣ್ಣಿಗೆ ತೋ ತೋಜಂಚಿನ ಒಂಜಿ ಶಕ್ತಿ ಇಡು ದೈವಾರಾಧನೆ ಉಂಡು ನಂಬುದಲ್ಲ ಅಪ್ಪೆ. ಪ್ರೇತೋಗ ಇಡೀ ವರ್ಷಲ ಪೋದು ನಮ್ಮ ಕೈ ಮುಖ ಪ್ರೇತೊಲ್ಲ ಉಲ್ಲಂದೆ ನಮ್ಮ ನಂಬುನತೆ. ಆ ಬಾಲೆಲ ಓಲ ಒಂಜಿ ದಿಕ್ಕಡು ಪ್ರೇತ ಆದ ನಮಕ್ ತುವೊಂದುಂಡು ನಂಗೆ ಕಾಡುಂಡು ಪರ್ಮನಂಚಿನ ಬಾಲೆಗೊಂಜಿ ಅಪ್ಪೆಗೊಂಜಿ ಮಗಳಿನ ಕಲೆವನ್ನ ಬೇನೆಜ್ಜ ಒಂಜಿ ಬೇನೆಜ್ಜ ತನ್ನ ಬಾಲಿನ ಕಲವನ್ನ ಒಂಜಿ ಬೇನೆ ಪೂಜ ಆ ಬೇನೆಗಪ್ಪ ಅಲ್ಲಿಗೊಂಜಿ ಈ ಪೊರ್ತು ನಾನು ಉಪ್ಪುಂಡ ಮದ್ಮೆ ಅಪ್ಪುನ ಅಂದ್ ಎನ್ನಿಜಲ್ಲ ಅಲ್ಲೇ ಐಕ್ ಬೋಡದೀರಿಗೆ ಅಪ್ಪೆ ದಾದ ಮನ್ಪೋಲ್ಗೆ ಎನ್ನಾಗ ಈ ಪ್ರೇತೋಡು ಎತ್ತನ ಒಂಜಿ ಪ್ರೇತನ ಕೊಣದು ಮತ್ತೆ ಎನ್ನ ಮಗಲೆಗಳೊಂಜಿ ಒಂಜಿ ಎಡ್ಡೆ ಪ್ರೇತದ ಒಟ್ಟಿಗೆ ಮದ್ಮೆ ಆತನ ಮನ್ಪುನ ಒಂಜಿ ಸಂತೃಪ್ತ ಭಾವನೆ ಉಂಟು. ಆ ಭಾವನೆ ಸುಖತ್ತಂಚಿ ಕೊನಪುಣೊಂದು ಪ್ರೇತದ ಮದ್ಮೆಗೆ ಬಾರಿ ಮಹತ್ವ ಉಂಡವು ನಮ್ಮ ಏನು ಮಹತ್ವ ಉಂಡು ಅನ ಅನಿವಾ ಮಹತ್ವ ಉಂಡು ಅನ ಅನಿವಾರ್ಯ ಅತ್ತವು.
ಓಕೆ, ಪ್ರೀತಿಗೋಸ್ಕರ ಮಲ್ಪುನಂಚಿನ ಮದುವೆ ಅತ್ತೆ ಏರ್ಲ ಸೈತುಂಡ
ಏರ್ನ ಪೊನ್ನನ ಪ್ರೀತಿಗಾದ ಅಪ್ಪೆನ ಭಾವನೆಗೆ ಅಪ್ಪೆನ ಭಾವನೆ ಅಲ್ಪ
ಅತ್ತಿತ್ತೆ ಪ್ರೇತ ಮದುವೆ ಮಲ್ತಿಜರ್ಂಡ ಮಲ್ತಿಜರ ದಾನೆ ಆಪುಂಡು ಕೇಣ್ಣೆ.
ತಾಲ ತಾಲಜ್ಜಿ ಯಾನ್ ವಿಷಯಕ್ಕೆ ಯಾನಿಟ್ಟ ಪಂಡಿತ್ ಈ ಸಮಸ್ಯೆಗೆ ಓಲ್ ಬರ್ಪುಣಕ್ಕೆ ಎನ್ನಾಗ ಈ ಬರ್ಪುಣಿಗೆ ಎನ್ನಾಗ ಈ ಮಂತ್ರವಾದ ದರ್ಶನ ಜ್ಯೋತಿಷದಡೆ ಪೋಯರ್ನಾಂಡ ಇಂಚಿತ್ತನ ವಾ ವಿಚಾರ ಬರ್ಪುಣಿ ಇರೇಗೆ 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 ತಂಜಿ ಇತ್ತೆ ಪ್ರಶ್ನೆ ದೀಡಿ ಅನ್ಪೇರಿ ಇರ್ನ ಕುಲೆ ಕುಲೆ ಪೂರ ಉಚ್ಚಾಟನೆ ಅನ್ಪುಲೇಂದು ಇನಿ ಮನ್ಪುಣಾಗ್ಲಿಜ್ಜರ ಮನ್ಪೇರೆ ಬಲ್ಲಿ ಅವು ನಿಜವಾದ ಈರು ಒಂಜಿ ಜಾಗಿಡ್ ಪೋದು ಎಲ್ಲ ಕಿರ್ಪುನು ಸೈಪುನು ಕಣ್ಣುಗು ತೋಜುನು ಅಲ್ಕದ ಬೂರ್ನು ಅರೆ ಯಾನ್ ಅಪಗ ಇರೆಗೆ ದಾದ ಅನ್ಪೋರೆ ಅಪಗ ಐಕ್ ದಾದ ನಂಜಿ ಪರಿಹಾರ ಆಪುಣ ಅಂದ್ರೆ ಪಿದಾಡೋದು ಪೋಪುನು ಜನಕ್ಕಳು. ಈರ್ನ ಆಲೋಚನಾ ಶಕ್ತಿ ಬೋಡು, ಈರ್ಡೊಂಜಿ ಚಿಂತನ ಶಕ್ತಿ ಬೋಡು. ಈ ತೆಂಕಲ್ಡ ಪಂಡೇರ್ನ ಎಂಗುಲ್ ಪನ್ಪ ಅದೆಲ್ಲ ಎಂದ ಅಂಥದ್ದೇನು ಬರಲಿಲ್ಲ, ಅದು ಓದದಿದ್ರೆ ನಮ್ದು ನಾವೊಂದು ಪ್ರಾರ್ಥನೆ ಮಾಡಿದಲ್ಲಿ ಎಲ್ಲವೂ ಸರಿ ಆಗ್ತದೆ. ಶರೀರೋಡು ಮಾತೇರ್ ನೆಟ್ಲ ಒಪ್ಪುಂಡಿರಿ ಇರೇಗ ಕೆಲವು ಸರ್ತಿ ಸಮಸ್ಯೆಲು ಬೋಡಪ್ಪನಂಚಿನ ಸಮಸ್ಯೆ ಜನ ಜನಕ್ಕಳು ಏರಿ ಆತನ ಒಂಜಿ ಶಾರೀರಿಕ ವ್ಯತ್ಯಾಸ ಬರನ್ನ ಜನಕ್ಕಳು ಏರಿ ಅಣ್ಣ ಈಗ ಜನಕ್ಕುಲ ಈಗ ಕೊನದು ಬತ್ತ ಈಗ ಕನೆಕ್ಟ್ ಮನ್ಪೇರು ಕನೆಕ್ಟ್ ಮನ್ಪೇರು ಆತೆ ಅಲ್ಪನೇ ಬರ್ಪು ನಾವು ಈರಿ ಏಪ ಮುಟ್ಟ ಸಂದೇಹದೊಟ್ಟಿಗೆ ಜ್ಯೋತಿಷ್ಯ ನೇನು ಮಾತು ಕೇಳೋದು ಪೋಪರ ಆನಿ ಮುಟ್ಟ ಈ ಸಮಸ್ಯೆ ಮುಗಿಪುಜಿ.
ಅಂಚನೆ ಮದ್ಮೆವನ್ನ ಪ್ರೇತ ಉಪದ್ರ ಕೊರ್ಪುಜಿ.
ಖಂಡಿತವಾದಲ ಒಂಜಿ ಪ್ರೇತ ದೆಯ್ಯೋಲು ಏರೆಗಳ ಉಪದ್ರ ಕೊರ್ಪುಜಿ.
ಇರೇಗ ಅನೇಕ ಜಾಗೆಲೆಡ್ ಎಂಕುಲು ಮುರಣಿ ಪಂತ ಇರೇಗ ಉಮ್ರನಿಲ ಇರೇಗ ಒಂಜಿ ಒಂಜಿ ಕೇಂಡೇರಿ ಎನ್ನ ಎಂಕಲ್ನ ಹಿರಿಯ ಅಕಲ ಎಂಕಲ್ನ ನೆಕ್ ಮಡಿಕ ಕೈ ಬಾಡು ಬೇರಿಗೆ ಬುಕ್ಕೊಂಜಿ ಆ ಆ ನಮೂನೆದ ತಪ್ಪು ದೈವಲ್ ಮನ್ಪುಜ ಅಕಲ ಜೀವಿತ ಅವಧಿಡಿ ಇತ್ತಲೇಕನೆ ಅಲ್ಲಿ ಪೌಲಿರ ಅಕ್ಲ ಮೋಕ್ಷೋಡು ಉಪ್ಪೇರಿ. ಅನ್ನ ನಮ್ಮ ಆರಾಧನೆ ಮನ್ಪುನಾಗ ಅಕಲ್ನ ಸಾವು ಸರಿಗಟ್ಟು ಮಂತದಾನ ಸಾವು ಬೋದು ಇರೇಗ ಪಿಂಡ ಬುಡ್ದು ಓಲಾಂಡಲ ಇರೇಗ ದೇವಸ್ಥಾನ ಪಿಂಡ ಬುಡ್ದು ತಿಲೋಮ ಮಂತದು ಮಂತದು ಅಂಚ ಬುಡ್ದು ಅಲಿಯ ಕಟ್ಟದ ನಿಯಮ ವಿರುದ್ಧ ಪೋಣ ದೋಷ ಉಂಡು ದೋಷ ಉಂಡು. ಇರೇಗ ಪ್ರೇತಾರಾಧನೆ ಸರಿಯಾದ ಮಂತಜಿಂದ ಅಂಡಾಗ ದೋಷ ಉಂಡು. ಅಂಚಿನ ಮತ್ತು ದೋಷಲು ಬತ್ತಿ ಬಿಟ್ಟಿಗೆ ಇರೇಗ ಸರಿಯಾದ ಸಮಯಗೂ ತೆನಸ್ ಇರೇಗ ತೆಂಜಿ ಮಧ್ಯಾಹ್ನ ಕರೆಕ್ಟ್ ಈತ ಬರ್ತು ಒಣಸ್ ಬಂತಾನೆ ಮೂಜಿ ಗಂಟೆ ಒಣಸಾಪು ಜತ್ತನ ಒಂಜಿ ವಾರ ಒಣ ಸರಿ ತೆನಸು ಕೊರ್ಜಿನ ಇರೇ ಕೋಪ ಬರ್ಪುಜ ಐಕ್ಲಂಚನೆ ಒಂಜಿ ಒಣಸು ತೆನಸುನು ಕೊರ್ತು ಆರಾಧನೆ ಮಂತಜಿಂದ ಅಕ್ಲೆಲ್ಲ ಕೋಪ ಬರ್ಪುಣತೆ. ಇರೇಗ ಬೇತೆ ಬೇತೆ ರೀತಿ ನಂಗೆ ಪ್ರಾಕೃತಿಕವಾದ ಅವು ಗೊತ್ತಾಪುಣವು ಗೊತ್ತಾಪು ನಮ್ಗೆ ಉಪದ್ರ ಆಪುಣವು. ಈರು ಕುಲ ಬಂಡ ಕಣ್ಣಿಗೆ ತೋಜಿಂಡಲ ಐನ ಅವು ಇರೇಗ ನಭೋ ಮಂಡಲಡ ಅವು ಉಪ್ಪುಂಡು ದೈವ ನಂಗೆ ಕಣ್ಣಿಗೆ ತೋಜು ತೋಜುನ ಅನ್ನಲ್ಲ ಶಕ್ತಿಯನ್ನು ನಮ್ಮ ನಂಬು ಜನ ಐಕ್ಲ ಐಕೊಲಂಜಿ ಅಂಚಿನನೇ ಒಂಚಿ ಐಕ್ ಆ ಸಮಯ ಸಮಯ ಕಾಲ ಕಾಲಗು ನಂಬುನಲ್ಪ ನಂಬೊಂದು ಐಕ್ ಬೋಡಾಪನಂಜ ಆಹಾರ ತೆನಸು ವನಸನು ಕೊರೊಂದು ಬತ್ತನ ವಾ ದೈವಾರಾಧನೆ ಡವು ನೆಟ್ಟವರು ದಾಲ ಐನ ಉಪದ್ರನೆ ಹೆಚ್ಚು. ತುಂಬದ ಕಾಲಡು ಮಾತ ಇರೆಗೆ ತುಂಬ ಜ್ವರ ಬತ್ತಿ ಬೆಟ್ಟಿಗೆ ಇತ್ತೆ ಡಾಕ್ಟರ್ ಪಪ್ಪರ್ ಈರೊಂಜಿ ದಾಲ ಟ್ಯಾಬ್ಲೆಟ್ ಗಿತ್ತನ ತುಂಬ ಇರೆಗೆ ಬತ್ತಿ ಬೆಟ್ಟಿಗೆ ಇರೆಗೆ ಮನಲ್ ತೊಂಪಾಡು ಇರೆ ಪೊಯ್ಯೆ ದಕ್ಕುನೆಂದು ಪನ್ಪಿದಿರಿ ಮನಲ್ ತಪ್ಪುಡು ಮಾತ ಇರೆ ಪೂಜೆ ಅಂತನ ಮೇಲ್ಗೆ ಇರೆಗ್ ಬಂಜಿ ಇರ್ಕದ ಇರೆಗ್ ಫುಡ್ ಪಾಯ್ಸನ್ ಅದು ಬಂಜಿ ಮಲ್ಲ ಬಿಟ್ಟಿಗೆ ಇತ್ತೆ ಇರೆ ದಾದನ್ನ ಗ್ಯಾಸ್ಟ್ರಿಕ್ the ಮಾತೆ ದುಮ್ಮಂಚತ್ತು ದುಂಬು ಕಡ್ಡ್ಯಾಡು ಒಂಜಿ ಐಕ್ ಮುಲಿತ ಕಡೆ ಬಾರ್ದು ಐಕ್ ಸೂಪ್ ಬಾರ್ದು ಬಟ್ಟಲ್ಡು ನೀರು ಬಾರ್ದು ಐಟ್ ಕಲ್ಲು ಬಾರ್ದು ಐನ್ ಗುಲ್ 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 ಬರ್ತದೆ ಇರೆಗ್ ಐನ್ ಮಿತ್ತ ಬರ್ತದ ಗುಣ ಆಪೇದನು. ಇರೆ ಕಣ್ಣ ದೃಷ್ಟಿ ಬೂರ್ನಂದ ಇರೆಗ್ ಕೊಟ್ಟು ಕರ್ಬ ಬೆಚ್ಚವಂತ ಪುಗೆ ಬರ್ಪೇದ ನಮ್ಮ ಅಪ್ಪ ಯಾನಿಕೆ ಇರೆಗ್ ಅಪಗ ದಾದಾಪುನಂಡ ಇರೆಗ್ ಒಂಜಿ ಆ ಕಾಲೋಗ ಅವು ದಾದಾತನಿಗೆ ಎನ್ನಗ ಇರೆಗ್ ಇರೆಗ್ ಒಂಜಿ ಕೆಲವು ಸರ್ತಿ ಆ ನಂಬಿಕೆ ದೊಟ್ಟಿಗೆ ಆ ಒಂಜಿ ಆತ್ಮತೃಪ್ತಿ ದೊಟ್ಟಿಗೆ ಅಕ್ಲೊಂಜಿ ಅಕ್ಲೊಂಜಿ ಖುಷಿ ಆಪುಂಡು ಮನಸ್ಸು ಹರಾಳುಂಡು. ಐಕ್ ಇರೆಗ್ ಮಾತೆ ಕಲ ಇರೆಗ್ ಬೇತೆ ಬೇತೆ ನಮೂನೆದ ಒಂಜಿ ರೀತಿ ಐನ ಮೂಲ ನಂಬಿಕೆನ ಮೂಢನಂಬಿಕೆನ ನಮ್ಮ ಪನ್ಪುಣ ಒಂದಂತತ್ತು ಆ ಕ್ಷಣೊಟ್ಟು ಇರೆಗ್ ಅವು ಒಂಜಿ ಇರೆಗ್ ಒಂಜಿ ಒಂಜಿ ನಂಬಿಕೆ ಇರೆಗ್ ಆ ನಂಬಿಕೆನೇ ನಮ್ಮ ದೈವಾರಾಧನೆ, ನಂಬಿಕೆಲೇ ನಮ್ಮ ಪ್ರೇತಲು ಮಾತ ಏನನ್ನ ಕೆರ್ಪುಂಡು ಏನನ್ನ ತಿನ್ಪುನು ಏನ ನೆತ್ತೆರೊಯ್ಪುನು ಪನ್ಪುಣ ಒಂದೇನೆ ಏನು ಪೂಜೆ ಪಲ ಇದನ್ನು ಇಪ್ಪ ಇಪ್ಪೆರಜಿ ನಂಬಿಕೆನೇ ಒಂಜಿ ತುಳುನಾಡದ ನಿಯಮ ಒಂಜಿ ನಂಬಿಕೆಲುಲ್ಲ. ಆ ನಂಬಿಕೆಲು ಈರ್ನ ವೃತ್ತಿಗೆ ಈರ್ನ ಬೆನ್ಪಟ್ಟವು ಈರ್ನ ಕಾಸ್ಮನ್ ಪುಣೆಕ್ ಈರ್ನ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಪುಜಿ. ಐನ್ ಮುಟ್ಟೊಚ್ಚಿ ಇವನ್ ಪುಣೆ ಆ ನಂಬಿಕೆಯನ್ನು ಮುಟ್ಟೊಚ್ಚಿ ಈಗ ಆ ನಂಬಿಕೆನ ಪ್ರಾರ್ಥನೆ ಮಂತದ್ದು ನಮ್ಮ ಎನ್ನ ಹಿರಿಯ ಇಂಚ ನಮ್ಮೊಂದು ಪತ್ತೊಂದುಲ್ಲೆ ಅಂಚನೆ ನಮ್ಮೊಂದು ನಮ್ಮೊಂದು ಬಲೆ ನಿಗ್ಲು ಏತಲ ಕಾಸು ಮನ್ಪುಲೆ ಕೋಟ್ಯಾಧೀಶರಲೆ ಚಿಂತನರಲೆ ವಿಜ್ಞಾನಿಲಾಲೆ ಎಂಚಿನಲಾಲೆ ಐನ್ ಪ್ರಶ್ನೆ ಮನ್ಪುನಾಗ ಒಂತೆ ಜನಕ್ಕಳು ಈ ರೀತಿ ಪೇಪರ್ ಪಾಡ್ನಾಗ ಬುಕ್ಕೊಂಜಿ ಪಾಡ್ನಾಗ ಒಂಚೂರು ಜಾಗ್ರತೆ ಮಂತೊನ್ಲೆ. ಐಕ್ ಅವೊಂಜಿ ಸಂಸ್ಕೃತಿ ಅವು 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 ಇದ್ದಿಂದ ನಂಗೆ ದಾಲ ನಮ್ಮ ತುಳುನಾಡೇ ಐನ ಮಿತ್ತುಂತುದುಂಡು ಆ ನಂಬಿಕೆದ ಮಿತ್ತುಂತುದುಂಡು ತುಳುನಾಡು.
ಇಡೀ ದೈವಾರಾಧನೆದ ನಿಯಮ ತುಳುನಾಡಿನ ನಂಬಿಕೆದ ಮಿತ್ತು. ಆಂಡ ಇನಿ ಮುಗಲು ಪೋಡಿಪವೊಂದುಲ್ಲೇರು ಯಾನಕ್ಕೆ ಆ ಪೋಡಿಪವನಿಕ್ ಬಂಜಿಡು ಪೋಯಿನಂಚಿನ ಬಾಲೆದ ಗರ್ಭೋದಕ್ಕೆ ನಾರಾಯಣ ಬಲಿ ಆವಡು ಐನು ನಿಕ್ರೇಗ ಇರೇಗ ಸಾವು ಮನ್ಪೋಡೊಂದು ಪನ್ಪುನಡೆ ಮುಟ್ಟೊಬ್ಬ ಜ್ಯೋತಿಷರುಂಜಿ ಮಂತ್ರವಾಜೊಂಜಿ ದರ್ಸಂದೆ ಮುಟ್ಟದೆ ಎಂದು ಕೇನ್ನಾಗ ಎಂಚೊಪ್ಪು ಸ್ವಾಮಿ.
ಅಂಚಿನ ನಮ್ಮ ಇತ್ತೆ ಕ್ವಶನ್ ಮಲ್ಪರೆ ಬಲ್ಯ ನಂಬಿಕೆ ಮುಟ್ಟೋರ್ಚಿನ ಪಂಡರತೇರು I can ಕೇಳು ದಾದ ಬನ್ನಾಗ ಇತ್ತೆ ಕೆಲವು ತಪ್ಪು ಸಂದೇಶನ ಕೊರ್ಪೆರತೆ ಅವು ನಂಬಿಕೆಯಿಂದ ನಮ್ಮ ನಮ್ಮೊಂದು ಕುಲ್ಲ ನಾ ಇನ್ ಕ್ವಶನ್ ಮಲ್ಪಂದೆ ಕುಲ್ಲುನಿ ತಪ್ಪು.
ಅತ ಐನು ಯಾನಿಗೆ ಅಂಚಿನ ಮನ್ಪೋಡೆ ಬಂದದೆ ಎಂಕುಲು ಪಾತಿರು ನೈನತೆ ಎಂಕುಲುತ್ತೆ ಇನ್ನು ಪನ್ಪುನ ಒಯ್ನು ಒಂಜಿ ಕುಟುಂಬದ ಇಲ್ಲ ಒಂಜಿ ಆರಾಧನಾ ನಿಯಮಲುಲ್ಲ. ಅವಳು ಇರ್ನ ಅಜ್ಜಿರ್ಲ ಕೈ ಮುಗಿತೇರು ಅಮ್ಮೆರ್ಲ ಕೈ ಮುಗಿತೇರು ಯಾನ್ಲ ಕೈ ಮುಗಿತೆ ಎಸ್ ಮುಗಿನಡೆ ಐನು ಪೋದು ಪ್ರಶ್ನೆ ಮನ್ಪೊರ್ಚಿ ಪ್ರಶ್ನೆ ನಮ್ಮ ಇಂಚ ಮಾತ ಮನ್ಪೊಚ್ಚಿ ಪನ್ಪುನ್ ನಮ್ಮ ಯಾನ್ಗಂಡೆ ಮೂಲು ಇತ್ತೆ ಈತ ಕ್ರಮ ಒಂಜಿ ಕ್ರಮಕ್ಕುಲು ಉಪ್ಪತ್ತೆ ಮನ್ಪೋಡು ಪೇಪರ್ ಎಡುತ್ತೆ ಬೈದಂಡು ಪ್ರಶ್ನೆ ಮನ್ಪೋಡು ನಮ್ಮ ರಡ್ಡು ಮೂರ್ತಿಲೆಂದು ಇದು ಮದ್ಮೆ ಮನ್ಪುಡು ಅಂಚಿನ ನಿಯಮ ಅಂತಾರೆ ಪ್ರಶ್ನೆ ಮನ್ಪೋಡು ಮನ್ಪೋಡು ನಮ್ಮ ಯಾನಿಗೆನ್ನ ಹಿರೇಗ ಗರ್ಭದ ಉಲಾಯಿತನಂಚಿನ ಬಾಲೆಗಿತ್ತೆ ನೆತ್ತೆರ್ ಪಾತಿರೋಡುತ್ತೆ ಹಿರೇಗೆ ಜೀವನ ಎಂಕ್ ಜೀವನ ಅರೇಗೆ ಜೀವನ ಮಾತಾಡು ನಮ್ಮ ಪಾತಿರೋ ಪ್ರಶ್ನೆ ಅಂತ ಬಾ.
ಎಲ್ಲ ಪೊಸತ್ಕಂತಾನೆ ಪ್ರಶ್ನೆ ಮಲ್ಪ
ಯಾನಿಗನ್ನ ಜೀವಿತಾವತಿರಂಜ ಆ ಬಾಲೆಗೆ ಲೋಕದ ಜ್ಞಾನ ಎಲ್ಲೇ ಪೊಡಿ ಜೋಕ್ಲೇನ್ ಮಾತ ದೇವರ ನಡೆಲ್ಲ ಐನಾತಿ ಕೊಣದು ಬಲವಂತೋಡು ದೇವರಿಗೆ ಅಡ್ಡ ಬುರ್ಪಾಯರ ಬಲ್ಲಿ ಎದುರ್ದಾಯನ ಕಾರ್ ಬತ್ತಾಯರ ಬಲ್ಲಿ ಬೊಕ ಐನ ಋತೊಟ್ಟು ಕೊಲ್ಲಾಯರ ಬಲ್ಲಿ ಕ್ರಮ ಉಂಟು. ಎಲ್ಲಿ ಪೊಡಿ ಜೋಕ್ಲೇನ್ ಲೋಕದ ಕಂಪ್ಲೀಟ್ ಆಗಿ ತೂದಾನಾಗ ಗೊತ್ತಾಡು ಒಂದು ಗಣಪತಿ ಒಂದು ಗುಡಜಂಡಿ ಒಂದು ಮಲ್ರಾಯನ ನೇಮ ಒಂದು ಹಿರಿಯ ದೇವಿರು ಒಂದು ನರಮಣಿ ಒಂದು ಹಿರಿಯ ಎಂದು ಪನ್ಪುನಂಚಿನ ಜ್ಞಾನ ಒಲ್ಪ ಆರಂಭ ಆಪುಂಡು. ಅಲ್ಪಾರ್ಥ ಈ ಕ್ರಮಕ್ಕುಲೇನು ಪನುಳಿ ಇನ್ನ ದೇವರೇ ನಂಬಲ ಈ ಋತೊಟ್ಟು ಕೊಲ್ಲು ಅಡೆ ಇಂಚಪ್ಪು ಒಂದು ಪನುಳಿ. ಲೋಕದ ದಾಲಾ ತೆರಿಯಂದಂಚಿನಂಜಿ ತೊಟಿಲ್ದ ಬಾಲಿಗೆ ಅದ ಚೂರು ಮಲ್ಲೆ ನೀನು ಕಾರ್ ಪತ್ತು ಪನ್ಪುನು ಬಲವಂತದ ಹೇರಿಕೆ ಪ್ರಶ್ನೆ ಮನ್ಪುನೇನು ಮನ್ಪುಲೇ ಪನ್ಪುನು ದೆಯ್ಯೋದ ಕೈಟು ಕುಲೆ ಉಂಡು ಪನ್ಪುನೇನು ಪ್ರಶ್ನೆ ಮನ್ಪುಲೇ ನೇನು ಪ್ರಶ್ನೆ ಮನ್ಪುಲೆ ದಾಯೆಂದಕೆಂಡ ಈ ಚಿಂತನೇನು ಈ ಜ್ಞಾನನು ಈ ಜ್ಞಾನನು ಕುಟುಂಬದ ಇಲ್ಲಾಲೀರೆಗೆ ಹಿರಿಯಾಯನೇ ನನೊರಿಯ ಕೊರ್ಪುನ ನಿಯಮಲಿತ್ತ. ಒಂಜಿ ಭೂತದ ನಿರಾತ್ರೆ ಭೂತ ಮಾತ ಆಯ್ನೇರ್ದುಕ ಕಾರ್ಪತ್ ಮಾತಾರಿಗೆ ಅಕ್ಲಿ ವಿಚಾರ ಕೊರ್ಪುನ ಇತ್ತಂಡು. ಒಂಜಿ ಇರೆಗ್ ಬಾಲೆ ತೊಟ್ಟಿಲು ಬಣ್ಣ ಸುತ್ತ ಜೋಕುಲುಂತುನ ನಿಯಮ ಇತ್ತಂಡು. ಇರೆಗ್ ದೇವರೇ ಕೈ ಮುಗಿನಾಗ ಸುತ್ತ ಜನಕುಲುಂತು ದೈವ ದೇವರೇ ಕೈ ಮುಗಿನಾಗ ಪೂರೆಟ್ಲ ಇಪ್ಪೇದು ನೈನ್ ಮಾತ ಉರಿಯ ಕೋರಿ ಉರಿಯ ಕೋರಿ ಒಂಜಿ ಅಕ್ಲ ಗ್ರಹಿಕಾ ಶಕ್ತಿ ಕಲ್ತೊಂದು ಬರೊಂದು ಈತನೇಟದ ಕೆಲವು ಜನಕ್ಕಲೇ ನೀನು ಪ್ರಶ್ನೆ ಮನ್ಪೆರ ಆತಜಿ ನನ್ನ ನಿಕ್ ಪ್ರಶ್ನೆ ಮನ್ಪೋಡೆ ನಮ್ಮ ಕೆಲವುದಕ್ಕೆ ಪ್ರಶ್ನೆ ಮನ್ಪೋಡಿ ಐರ್ದಾದ ಎಂಕುಲೈನ್ ಪನ್ಪು ನಿಕ್ಲ ಮೂಲ ನಂಬಿಕೆ ಮೂಢನಂಬಿಕೆ ಈ ಮೂಢನಂಬಿಕೆ ಈ ಚಿಂತನೆ ನಮ್ಮಡ ಬೋಡು. ಮೂಢನಂಬಿಕೆ ಅಂದ್ರೆ ಡೌಟ್ ಬಂದಾಗ ಪ್ರಶ್ನೆ ಮನ್ಪೋಡು.
ದೈವದ ಕಲ ಕೈಟಿತ ಕುಲೆ ಪೂಜೆ ಚಂಡ
ವಾಕ್ ಇದೆ ಇನ್ನು ಮಸ್ತ್ ನೆಟ್ಟ ನಮನೆ ಪಂತ ನಮ್ಮ ನಾಗನ ಕೈಟು ಪ್ರೇತ ಇಪ್ಪುಜಿ ಕುಟುಂಬದ ದೈವದ ಕೈಟ್ ಪಂಜುರ್ಲಿನ ಒಟ್ಟಿಗೆನೆ ದೈವಾದಿನಿರಾದ ಪನ್ ಆತಿರ ಪಂಚಿನ ದೈವ ಆ ಪಂಜುರ್ಲಿನ ಕೈಟೇ ಇಪ್ಪೋಡು ಅವೇನು ಐರ್ದು ಬುಡುಪಾಯರ ಇಜ್ಜಿ. ಇಂದು ಇಂದು ನೇನು ಪ್ರಶ್ನೆ ಅನ್ಪೊಡಿ ಇಂದು ಇನಿ ಇನಿ ತಪ್ಪು ಲೋಕನು ಕಲ್ಪಾದ ಕೊರ್ಪೇರು ಪ್ರಶ್ನೆ ದಾಖಲೆ ಇನಿ ಐಟು ಪ್ರೇತದ ಕೈ ನೆತ್ತು ದೈವದ ಕೈಟು ಪ್ರೇತಂಡು ಪ್ರೇತನು ಉಚ್ಚಾಟನೆ ಮನ್ಪುಲೆ ಕೊರೊಂದುಂಡು.
ಅವೇ ಉಪದ್ರ.
ಇಂದು ಸುಳ್ಳು, ಇಂದು ಸುಳ್ಳು. ಎಂಕುಲು ನೇನ ವಿರುದ್ಧ ಪಾತಿರುನಾಕ್ಲೆ. ನಾಗನ ಕೈಟು ಕುಲೆ ಉಂಡು ಪನ್ಪೇರು ಏಪಲಜ್ಜಿ, ಕಲ್ಲುಟಿನ ಕೈಟು ಕುಲೆ ಉಂಡು, ಪಂಜುರ್ಲಿನ ಕೈಟೇ ಕುಲೆ ಉಪ್ಪುನು, ಐನು ಬುಡ್ಪಾಯರಜ್ಜಿ, ಬೇತೆ ವಾ ದೈವದ ಕೈಟಿಜ್ಜಿ. ಆಂಡ ನನೊಂಜಿ ಗ್ರಾಮ ದೈವದ ನಿಯಮಡು ಒಂಜಿ ಗ್ರಾಮದ ದೈವಗೂ ಸಂಬಂಧಪಟ್ಟನ ಚಾಕಿರಿದ ದೈವ ನರ್ತಕಿರು ಮಾನಿಯರು ಇರೆಗ್ ಚಾಕಿರಿದಾಕ್ಲು ಮರಣ ಪಡಿಯರ್ನಾಂಡ ಆ ಗ್ರಾಮದ ಕೈರ್ದ ಪ್ರೇತವನ್ನು ಕೊನೊಂದು ಬತ್ತು ನಮ್ಮ ಪಂಜುರ್ಲಿಗೆ ಒಪ್ಪಿಸಾಯರಂಡು, ಐನು ಬುಡ್ಪಾಯರಂಡು. ದಾಯಂದಿಗೆ ಐನು ಐನ ಕೈರ್ದು ಆ ಬಂದವನು ಬುಡ್ಪದ ಐನಿರ್ದು ಬುಕ್ಕನೇಕ ನನೂರಿ ಆಯ್ಕೆ ಆಪನು. ಗ್ರಾಮ ದೈವ ಏರ್ನ ಕುಲೆ ಕುಲ್ಲ ಇರೆಗ್ ಹೆಚ್ಚುವರಿ ಆದ ದಿವೊಂಜಿ ದೀನ ನಂಡ ಇರೆಗ್ ಐಕ್ ನಾನು ಜನ ಆಯ್ಕೆ ಆಪುಜಿ. ಗ್ರಾಮದ ದೈಯೋಡು ಗ್ರಾಮದ ಚಾಕಿರಿ ಗ್ರಾಮದ ಬಂದ ಇತ್ತನ ಕುಲ್ ಪ್ರೇತನು ದಿತುನೀರುಂಡು. ಬೊಕ್ಕ ಇರೆಗ್ ಗ್ರಾಮ ಸಂಬಂಧಪಟ್ಟನಂಚಿನ ನೇಮ ದೊಂಪದ ಬಲಿ ಬೆತೆ ಬೆತೆ ಉತ್ಸವಲಾನಗ ಈ ಗ ಕೊಡಿಯೇರ್ನ ಇಡಿಟ್ಟು ಗಲಾಟೆ ಮಂತನ, ನೇಮದಾನಿ ಗಲಾಟೆ ಮಂತನ, ಅನ್ಯಾಯ ಮಂತನ, ಏರಾದ ಕೊದಲಿ ಹೆಚ್ಚು ಕಮ್ಮಿ ಆದ ಆದ ಆಯ್ದ ಮರಣ ಆಡಲ ಪ್ರೇತ ಐನ ಕೈಟೊಂಡು ಬುಡ್ಪಾವಡು ನಿಯಮ ಉಂಡು. ಆಂಡ ಜನಸಾಮಾನ್ಯರು ಒಂಜಿ ತೆರಿಯೋಡು ನಿಖಲ್ ನಿಖಲ್ ನಮ್ಮನಂಚಿನ ಮೆಯ್ಯಾರಿಗೆದ ದೆಯ್ಯುಲಾಡು ಕುಟುಂಬದ ದೇವರು ಓಲ್ಲ ಪ್ರೇತೋಲು ಇಪ್ಪುಜ ಪ್ರೇತ ಪಂಜುರ್ಲಿನ ಕೈಟೆ ಉಪ್ಪು ನಾವು ಇಪ್ಪೊಡಿ ಪ್ರೇತನು ಉಚ್ಚಟನೆ ಮನ್ಪೇರ ಆಪುಜಿ ಪ್ರೇತೋಗು ಬೋಡಾದ ನಿಖಲ್ ಇಜ್ಜಾಂದನ ಮಾತ ಮನ್ಪೇರ ಬೋಟ್ ಪ್ರಾರ್ಥಕ ರಡ್ಡು ಕೈ ಮುಗಿದು ಒಂಜಿ ರಡ್ಡು ಉರ್ಪೆಲಾರಿ ಪತ್ತು ಕೈ ಮುಗಿದು ವರ್ಷೋಡೋರ ಪ್ರೇತೋ ಕೈ ಮುಗಿಲೆ.